ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ರಾಮ್ಸರ್ ತಾಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಂಗ್ಲಿಷಲ್ಲಿ ರಾಮ್ಸರ್ ವೆಟ್ಲ್ಯಾಂಡ್ ಸೈಟ್ ಅಂತಂದು ಕರಿತೀವಿ. ಯಾಕೆ ಈ ರಾಮ್ಸರ್ ತಾಣಗಳ ಬಗ್ಗೆ ನಾವು ಅಧ್ಯಯನ ಮಾಡ್ಬೇಕಂತಂದರೆ, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರಲಿ, ಆ ಎಕ್ಸಾಮ್ ಅಲ್ಲಿ ಪ್ರತಿ ವರ್ಷನೂ ಒಂದಲ್ಲ ಎರಡು ಕ್ವಶನು ಈ ರಾಮ್ಸರ್ ಸೈಟ್ಗಳ ಬಗ್ಗೆ ಬಂದೇ ಬರುತ್ತೆ. ಏನ್ ಈ ರಾಮ್ಸರ್ ತಾಣಗಳು? ರಾಮ್ಸರ್ ಈ ಪದ ಎಲ್ಲಿಂದ ಬರ್ತದ ಅಂತಂದ್ರೆ, ಈ ರಾಮ್ಸರ್ ಎಂಬ ಪದವು ಇರಾನ್ ದೇಶದಿಂದ ಬಂತು ನೋಡಿ. ಎಲ್ಲಿಂದ? ಈ ರಾಮ್ಸರ್ ಎಂಬ ಪದವು ಇರಾನ್ ದೇಶದಿಂದ ಬರ್ತದ. ಈ ರಾಮ್ಸರ್ ಬಗ್ಗೆ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನಾವು ವೆಟ್ಲ್ಯಾಂಡ್ ಅಂತಂದ್ರೆ ಏನಂತಂದು ನೋಡೋಣ. Wetland wetland the name itself indicate that wetland ಅಂತಂದ್ರೆ ನೀರು ಪ್ಲಸ್ ಭೂಭಾಗ. ಏನು ಈ ನೀರು ಮತ್ತೆ ಭೂಭಾಗವನ್ನು ಒಳಗೊಂಡಿರ್ತಕ್ಕಂಥ ಪ್ರದೇಶಕ್ಕೆ ನಾವು ವೆಟ್ಲ್ಯಾಂಡ್ ಅಂತಂದು ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡಿ, ಫಾರ್ ಎಕ್ಸಾಂಪಲ್ ನದಿಗಳಾಗಿರ್ಬೋದು, ಸಮುದ್ರ ಆಗಿರ್ಬೋದು, ಕೆರೆ, ಕೊಳ್ಳ, ಹೀಗೆ ಇವು ಪ್ರಮುಖವಾಗಿರ್ತಕ್ಕಂತಹ ಏನು ಇವೆಲ್ಲ ನದಿಗಳು, ಸಮುದ್ರಗಳು, ಕೆರೆ, ಕೊಳ್ಳ ಇವು ಮೊದಲಾದವುಗಳು ಏನಾಗಿರ್ತದೆ, ನೀರು ಮತ್ತೆ ಭೂಭಾಗಗಳಿಂದ ಸೇರ್ ಸೇರ್ಕೊಂಡೇನಾಗಿರ್ತದೆ, ಫಾರ್ಮೇಶನ್ ಆಗಿರ್ತದೆ. ಸೊ ಇವಕ್ಕೆ ನಾವು ವೆಟ್ಲ್ಯಾಂಡ್ ಅಂತಂದು ಕರಿತೀವಿ. ನಾವು ಬುಕ್ ಬುಕ್ಕಿಂದ ಒಂದು ಡೆಫಿನೇಷನ್ ನೋಡ್ಬೇಕಂತಂದ್ರೆ ಅಂದ್ರೆ the wetland is nothing but it is a habitat. ಒಂದು ಜೀವಿ ಸಂಕುಲಗಳ ಒಂದು ಹ್ಯಾಬಿಟೇಟ್, ಆವಾಸ ಸ್ಥಾನಕ್ಕೆ ನಾವೇನಂತ ಕರಿತೀವಿ, ವೆಟ್ಲ್ಯಾಂಡ್ ಅಂತಂದು ಕರಿತೀವಿ. ಎರಡು ಫೆಬ್ರವರಿ ಹತ್ತೊಂಬತ್ ನೂರ ಎಪ್ಪತ್ತೊಂದಕ್ಕೆ ಏನಾಗ್ತದ, ಒಂದು ರಾಮ್ಸರ್ ಕನ್ವೆನ್ಷನ್ ಆಗ್ತದ. ಯಾವಾಗ? ಸೆಕೆಂಡ್ ಫೆಬ್ರವರಿ ನೈನ್ಟೀನ್ ಸೆವೆಂಟಿ ಒನ್ಗೆ ರಾಮ್ಸರ್ ಎಂಬ ಪ್ರದೇಶದಲ್ಲಿ, ಇದು ಎಲ್ಲಿ ಬರ್ತದ ಅಂತಂದ್ರೆ ಇರಾನ್ ದೇಶದಲ್ಲಿ ಇದೆ ನೋಡಿ, ಓಕೆನಾ. ಇರಾನ್ ದೇಶದಲ್ಲಿ ಏನಾಗ್ತದ, ರಾಮ್ಸರ್ ಕನ್ವೆನ್ಷನ್ ಆಗ್ತದ. ಅಂದ್ರೆ ಈ ಒಂದು ಯಾವುದೇ ಒಂದು ಪ್ರದೇಶವು ಅಲ್ಲಿ ತೊಂದರೆಗೀಡಾದಂತಹ ಪ್ರದೇಶಕ್ಕೆ ನಾವು ಕನ್ವೆನ್ಷನ್ ಮಾಡ್ಬೇಕಂತಂದು ಹತ್ತೊಂಬತ್ ನೂರ ಎಪ್ಪತ್ತೊಂದು ಸೆಕೆಂಡ್ ಫೆಬ್ರವರಿಗೆ ಒಂದು ಕನ್ವೆನ್ಷನ್ ಪ್ರಾರಂಭವಾಗ್ತದ. ಇಲ್ಲಿ ನೋಡಿ, ಈ ರಾಮ್ಸರ್ ಪ್ರದೇಶ ಅತಿ ಹೆಚ್ಚು ರಾಮ್ಸರ್ ಸೈಟ್ ಹೊಂದಿರುವ ರಾಷ್ಟ್ರ ಯಾವುದು ಅಂತಂತಂದ್ರೆ ಯುನೈಟೆಡ್ ಕಿಂಗ್ಡಮ್. ಯಾವುದು? ಯುನೈಟೆಡ್ ಕಿಂಗ್ಡಮ್ ಅತಿ ಹೆಚ್ಚು ರಾಮ್ಸರ್ ಸೈಟ್ ಅನ್ನ ಹೊಂದಿರ್ತದ. ಈ ರಾಮ್ಸರ್ ಸೈಟು ಹೊಂದಿರತಕ್ಕಂತಹ ಪ್ರದೇಶವು ಏನು ಯಾವುದೇ ಒಂದು ರಾಷ್ಟ್ರ ರಾಮ್ಸರ್ ಸೈಟ್ ಅತಿ ಹೆಚ್ಚು ಅಂತಂದ್ರೆ ಅದು ಏನು ಸಂಪತ್ತು ಅದರ ಹತ್ರ ಹೆಚ್ಚಿಗಿದೆ ಅಥವಾ ಅದು ಒಂದು ಜೀವ ಸಂಕಲನವನ್ನು ಹೆಚ್ಚ ಹೆಚ್ಚಾಗಿ ಒಳಗೊಂಡಿದೆ ಅಂತಂತೂ ನೀವು ತಿಳ್ಕೊಂಡ್ರೆ ಅದು ತಪ್ಪು. ಯಾಕ ಅಂತಂತಂದ್ರೆ ಈ ರಾಮ್ಸರ್ ಸೈಟ್ ಅಂತಂದ್ರೆ ಆ ರಾಷ್ಟ್ರವು ಆ ಒಂದು ಪ್ರದೇಶಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿಲ್ಲ ಅಂತಂದು ಅರ್ಥ ಆಗ್ತದ. ಓಕೆನಾ? ಅಂದ್ರೆ ಈ ರಾಷ್ಟ್ರ, ಈ ಏನು ಯುನೈಟೆಡ್ ಕಿಂಗ್ಡಮ್ ಇದೆ ಅಲ್ಲ, ಇದು ಆ ಒಂದು ಜೀವ ಸಂಕುಲಗಳನ್ನು ಹೊಂದಿರತಕ್ಕಂತ ಪ್ರದೇಶಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟಿಲ್ಲ. ಸೊ ಆ ಪ್ರದೇಶವನ್ನು ಈ ಒಂದು ರಾಷ್ಟ್ರ ಏನ್ ಮಾಡ್ಬೇಕು, ಕನ್ವೆನ್ಷನ್ ಅನ್ನ ಮಾಡ್ಬೇಕು ಅಂತಂತಂದು ಈ ರಾಮ್ಸರ್ದು ಈ ರಾಮ್ಸರ್ ತಾಣಗಳ ಒಂದು ಇದು ಆಗಿರ್ತದ. ಓಕೆನಾ? ಸೊ ಈ ರಾಮ್ಸರ್ ತಾಣಗಳ ಬಗ್ಗೆ ನಿಮಗೂ ತಿಳಿತು. ಮಾಂಟ್ರಿಯಕ್ಸ್ ರೆಕಾರ್ಡ್ ಇದು ಯಾರು ಕೇಳಿಲ್ಲ ಅಂತಂದು ನಾನು ಊಹಿಸ್ತೇನೆ. ಈ ಮಾಂಟ್ರಿಯಸ್ ರೆಕಾರ್ಡ್ ಅಂತಂದ್ರೆ ಏನು? Montreux record is nothing but ಅತಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಪ್ರದೇಶಕ್ಕೆ ಅಂದ್ರೆ ತುರ್ತು ಸಂದರ್ಭಗಳಲ್ಲಿ ಕನ್ವೆನ್ಷನ್ ಮಾಡಬೇಕು ಅಂದ್ರೆ ಅತಿ ಹೆಚ್ಚು ಒಂದು ಕನ್ವೆನ್ಷನ್ಗೆ ಒಳಗಾಗಿರ್ತಕ್ಕಂಥ ಪ್ರದೇಶಕ್ಕೆ ನಾವೇನಂತ ಕರಿತೀವಿ, ಮಾಂಟ್ರಿಯಕ್ಸ್ ರೆಕಾರ್ಡ್ ಅಂತಂದು ಕರಿತೀವಿ. ಸೊ ಭಾರತದಲ್ಲಿ ಇವು ಇವೆರಡು ಏನ್ ಪ್ರದೇಶಗಳಿವೆಲ್ಲ, ಇವು ಭಾರತದಲ್ಲಿ ಅತಿ ಹೆಚ್ಚು ತೊಂದರೆ ಇರ್ತಕ್ಕಂಥ ಪ್ರದೇಶ ಆಗಿರ್ತವ. ಅಂದ್ರೆ ಇವುಗಳ ಮೇಲೆ ಸರ್ಕಾರ ಆದಷ್ಟು ಜಲ್ದಿನೇನು ಒಂದು ಕ್ರಮವನ್ನ ತೆಗೆದುಕೊಳ್ಬೇಕಾಗಿರ್ತದ. ಸೊ ಆ ಪ್ರದೇಶಗಳು ಯಾವ್ಯಾವ ಅಂತಂದ್ರೆ ಮೊದಲನೇದು ಕಿಯೋಲಿಡಿಯೋ ರಾಷ್ಟ್ರೀಯ ಉದ್ಯಾನವನ. ಇದು ಎಲ್ಲಿ ಕಂಡು ಬರ್ತದ ಅಂತಂದ್ರೆ ರಾಜಸ್ಥಾನ್ ಎಂಬ ರಾಜ್ಯದಲ್ಲಿ ಕಂಡು ಬರ್ತದೆ. ಯಾವುದು ಮೊದಲನೇದು? ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ, ಇದು ರಾಜಸ್ಥಾನದಲ್ಲಿದೆ. ಸೊ ಅದೇ ರೀತಿ ಲೋಕ್ತಕ್, ಈ ಲೋಕ್ತಕ್ ಲೇಕ್ನು ಕೂಡ ಇದು ಮಣಿಪುರದಲ್ಲಿದೆ. ಇವೆರಡು ಪ್ರದೇಶಗಳು ಮಾಂಟ್ರಿಯಸ್ ರೆಕಾರ್ಡ್ ನಲ್ಲಿ ಕಂಡು ಬರ್ತಾವ ನೋಡಿ. ಇದು ನೋಟ್ ಮಾಡ್ಕೊಳ್ಳಿ. ಏನಪ್ಪಾ ಅಂತಂದ್ರೆ ಆ ಈ ಹಿಂದೆ ಏನು ಚಿಲ್ಕಾ ಸರೋವರ ಕೂಡ ಇದು ಎಲ್ಲಿ ಕಂಡು ಬರ್ತದೆ? ಒಡಿಸ್ಸಾದಲ್ಲಿ ಕಂಡು ಬರ್ತದೆ. ಯಾವುದು? ಈ ಚಿಲ್ಕಾ ಸರೋವರ ಕೂಡ ಈ ಮಾಂಟ್ರಿಯಸ್ ರೆಕಾರ್ಡ್ ನಲ್ಲಿ ಇತ್ತು, ಆದ್ರೆ ಈಗ ಈ ಚಿಲ್ಕಾ ಸರೋವರವು ಮಾಂಟ್ರಿಯಸ್ ರೆಕಾರ್ಡ್ ನಲ್ಲಿ ಇಲ್ಲ. ಓಕೆನಾ? ಇದಿಷ್ಟು ರಾಮ್ಸರ್ ತಾಣಗಳ ಬಗ್ಗೆ ಆಯ್ತು ಮತ್ತು ಮಾಂಟ್ರಿಯಸ್ ರೆಕಾರ್ಡ್ಗಳ ಬಗ್ಗೆ ಆಯ್ತು. ಸೊ ನಮ್ಮ ಭಾರತದಲ್ಲಿರ್ತಕ್ಕಂತಹ ರಾಮ್ಸರ್ ತಾಣಗಳ ಬಗ್ಗೆ ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಭಾರತ ಮ್ಯಾಪ್ ಇದೆ. ಇಲ್ಲಿ ಲಡಾಖ್ ಮತ್ತು ಜಮ್ಮು ಕಾಶ್ಮೀರ ಪ್ರದೇಶಗಳು ಕಂಡು ಬರ್ತವೆ. ಈ ಲಡಾಖ್ನಲ್ಲಿ ಎರಡು ರಾಮ್ಸರ್ ತಾಣಗಳು ಬರ್ತವೆ. ಯಾವ್ದ್ಯಾವ್ದಂತಂದ್ರೆ ಒಂದು ಸೋ ಸೋ ಲೇಕ್ ಅಂತಂದ್ ಬರ್ತದೆ. ಏನು? ಒಂದು ಸೋ ಲೇಕ್ ಅಂತಂದ್ ಬಂದ್ರೆ ಇನ್ನೊಂದು ಸೋ ಮುರಾಯ್.
ಎರಡು ಲೇಕ್ಗಳು ಬರ್ತವೆ. ಒಂದು ಸೋ ಲೇಕ್ ಆದ್ರೆ ಇನ್ನೊಂದು ಸೋ ಮುರಾಯ್ ಆಗಿರ್ತದ. ಇವೆರಡು ಎಲ್ಲಿ ಕಂಡು ಬರ್ತಾವ ಅಂತಂದ್ರೆ ಲಡಾಖ್ ಎಂಬ ಪ್ರದೇಶದಲ್ಲಿ ಕಂಡು ಬರ್ತವೆ. ಸೊ ಎರಡನೇದಾಗಿ ಜಮ್ಮು ಕಾಶ್ಮೀರದಲ್ಲಿ ಯಾವ್ಯಾವ ಕಂಡು ಬರ್ತಾವ ಅಂತಂದ್ರೆ ಮೊದಲನೇದು ಊಲರ್ ಲೇಕ್, ಎರಡನೇದು ಹೋಕೆರೆ. ಏನು ಮೊದಲನೇದು ಊಲರ್ ಲೇಕು, ಎರಡನೇದು ಹೋಕೆರೆ ಲೇಕ್ ಆಗಿರ್ತದೆ. ಮತ್ತೆ ಮೂರನೇದು ನೋಡಿ ಶಾಲ್ಬಾಗ್, ಮೂರನೇದೇನು ಶಾಲ್ಬಾಗ್ ಆಗಿರ್ತದ. ಸೊ ಮೊದಲನೇದು ಊಲರ್ ಲೇಕ್ ಆಯ್ತು, ಎರಡನೇದು ಹೋಕೆರೆ ಆಯ್ತು, ಮೂರನೇದು ಶಾಲ್ಬಾಗ್ ಆಯ್ತು, ನಾಲ್ಕನೇದು ನೋಡಿ ಹೇಗಮ್. ಯಾವ ರೀತಿ ನೆನಪಿಟ್ಕೋಬೇಕು? ಹೇಗಮ್ ಮುಜೆ ಖುಷ್ಬಾತ್ ಕಿ ಕಿ ಮೈ U P S C prepare ಕರ್ ರಹಾ ಹೂಂ. ಹೇಗಮ್ ಹೇಗಮ್, ಓಕೆನಾ? ಹೇಗಮ್ ಈ ರೀತಿ ನೆನ್ಪಿಟ್ಕೋಬಹುದು ನೀವು. ಊಲರ್ ಲೇಕ್ ಆಗಿರ್ಬೋದು, ಹೋಕೆರೆ ಆಗಿರ್ಬೋದು, ಶಾಲ್ಬಾಗ್ ಆಗಿರ್ಬೋದು, ಹೇಗಮ್ ಆಗಿರ್ಬೋದು, ಮತ್ತೆ ಸುರಿನ್ಸರ್ ಮತ್ತೆ ಮಾನ್ಸರ್ ಲೇಕ್ ನೋಡಿ. ಐದನೇದು ಯಾವುದು? ಸುರಿನ್ಸರ್ ಮತ್ತು ಮಾನ್ಸರ್ ಲೇಕ್. ಇದಿಷ್ಟು ಪ್ರದೇಶಗಳು ರಾಮ್ಸರ್ ತಾಣಗಳಾಗಿರ್ತವೆ. ಎಲ್ಲಿ ಅಂತಂದ್ರೆ ಲಡಾಖ್ನಲ್ಲಿ ಎರಡು ಬರ್ತವೆ, ಒಂದು ಸೋ ಲೇಕು, ಎರಡನೇದು ಸೋಮುರೈ ಲೇಕ್ ಆಗಿರ್ತದೆ. ಯಾವುದು? ಲಡಾಖ್ನಲ್ಲಿ ಸೋರೈ ಲೇಕು ಮತ್ತೆ ಎರಡನೇದು ಸೋಮುರೈ ಲೇಕ್ ಆಗಿರ್ತದೆ. ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಉಲರ್ ಲೇಕು, ಒಂದು ಹೋಕೆರೆ ಲೇಕು, ಇನ್ನೊಂದು ಶಾಲ್ಬಾಗ್. ಶಾಲ್ ಶಾಲ್ ಅಂತಂದು ನೆನ್ಪಿಟ್ಕೊಳ್ಳಿ, ಶಾಲ್ಬಾಗ್ ಮತ್ತೆ ಹೇಗಮ್ ಹೇಗಮ್, ನೆಕ್ಸ್ಟ್ ಸುರಿನ್ಸರ್ ಮತ್ತು ಮಾನ್ಸರ್ ಲೇಕ್ ಆಗಿರ್ತದೆ. ಸೊ ಇವತ್ತಿನ ಒಂದು ತರಗತಿಯಲ್ಲಿ ಇಷ್ಟು ಸಾಕಂತ ಅನ್ಕೋತೀನಿ. ನೆಕ್ಸ್ಟ್ ಬರ್ತಕ್ಕಂತಹ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ರಾಜ್ಯದ ಒಂದು ಮ್ಯಾಪ್ ಮುಖಾಂತರ ನಾವೇನ್ ಮಾಡೋಣ, ಆ ರಾಮ್ಸರ್ ತಾಣಗಳನ್ನ ನಾವು ನೋಡ್ಕೋತ ಬರೋಣ. ಸೊ ನಿಮ್ಗೆ ಇವತ್ತು ಏನ್ ಮಾಡ್ಬೇಕಂತಂದ್ರೆ ಭಾರತದಲ್ಲಿ ಒಟ್ಟು ಎಷ್ಟು ರಾಮ್ಸರ್ ತಾಣಗಳು ಇವೆ ಅಂದು ನೀವೇನ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಏನು ಭಾರತದಲ್ಲಿ ಎಷ್ಟು ರಾಮ್ಸರ್ ತಾಣಗಳಿವೆ ಅಂತಂದು ಹೇಳಿ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೇಕು.